ಚುನಾವಣಾ ಪೂರ್ವ ಸಿದ್ಧತೆಯ ಬಗ್ಗೆ ಗುಂಡ್ಲುಪೇಟೆ ತಾಲೂಕು ದಂಡಾಧಿಕಾರಿಗಳಿಂದ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿಗಳಿಂದ ಮಾಹಿತಿ. ಪಟ್ಟಣದ ತಾಲೂಕು ಕಚೇರಿಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಇನ್ನೂರ ಇಪ್ಪತ್ನಾಲ್ಕನೇ ಮತಕ್ಷೇತ್ರವಾದ ಗುಂಡ್ಲುಪೇಟೆ ಮತಗಟ್ಟೆಗಳ ಬಗ್ಗೆ ಸವಿವರವಾಗಿ ಮಾಹಿತಿ ನೀಡಿ ಸಹಾಯಕ ಚುನಾವಣಾಧಿಕಾರಿ ಡಾಕ್ಟರ್ ದಯಾನಂದರವರು ಚುನಾವಣೆಯ ಬಗ್ಗೆ ಕ್ರಮಬದ್ಧವಾಗಿ ಮತ್ತು ಪಾರದರ್ಶಕವಾಗಿ ಚುನಾವಣೆಯನ್ನ ನಡೆಸಬೇಕು. ಆ ನಿಟ್ಟಿನಲ್ಲಿ ಮಾಧ್ಯಮದವರು ನಮ್ಮ ಜೊತೆ ಸಹಕಾರಿಯಾಗಬೇಕು ಮತ್ತು ಪತ್ರಿಕೆ ಮಾಧ್ಯಮಗಳಲ್ಲಿ ಚುನಾವಣೆ ಜಾಗೃತಿ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರಿಯಾಗಬೇಕೆಂದು ತಿಳಿಸಿದರು. ಅಲ್ಲದೆ ಚುನಾವಣೆಯಲ್ಲಿ ಎಲ್ಲರೂ ಮತದಾನ ಮಾಡಲು ಜಾಗೃತಿಯನ್ನ ಮೂಡಿಸಬೇಕು ಮತ್ತು ಶುಭ ಸಮಾರಂಭ, ಜಾತ್ರೆಗಳಲ್ಲಿ ಮತ್ತು ಮದುವೆ ಇನ್ನು ಮುಂತಾದ ಕಾರ್ಯಕ್ರಮಗಳಲ್ಲಿ ಮತ್ತು ವಿಶೇಷವಾಗಿ ಗ್ರಾಮ ದೇವತೆ ಹಬ್ಬಗಳು ಹೆಚ್ಚಾಗಿದ್ದು ಇವುಗಳಿಗೆ ಕಡ್ಡಾಯವಾಗಿ ಪೊಲೀಸ್ ಇಲಾಖೆಯಿಂದ ಮತ್ತು ಕಂದಾಯ ಇಲಾಖೆಯಿಂದ ಪರವಾನಗಿಗಳನ್ನು ತೆಗೆದುಕೊಳ್ಳಬೇಕು. ಅಲ್ಲದೆ ಅಭ್ಯರ್ಥಿಗಳು ಪ್ರಚಾರ ಮಾಡುವ ವೇಳೆಯಲ್ಲಿ ಹದಿನೆಂಟು ವರ್ಷ ಕೆಳಗಿನ ಮಕ್ಕಳನ್ನ ಪ್ರಚಾರದ ವೇಳೆಯಲ್ಲಿ ಬಳಸಬಾರದು. ಒಂದು ವೇಳೆ ಸಣ್ಣ ಪುಟ್ಟ ಮಕ್ಕಳನ್ನ ಪ್ರಚಾರದಲ್ಲಿ ಬಳಸಿಕೊಂಡು ಹೋದರೆ ಕಾನೂನಿನ ಪ್ರಕಾರ ಸೂಕ್ತ ಕ್ರಮವನ್ನ ಜರುಗಿಸಲಾಗುತ್ತದೆ. ರಾಜಕೀಯ ಪಕ್ಷಗಳು ಯಾವುದೇ ವಾಹನವನ್ನ ಬಳಸಬೇಕಾದರೆ ಆನ್ಲೈನ್ನಲ್ಲಿ ಅರ್ಜಿ ಹಾಕಬೇಕು ಎಂದು ತಿಳಿಸಿದರು.
ಲೋಕಸಭಾ ವಿಧಾನ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಸೇರಿ ಸೇರಿರ್ತದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಆ, ಇವತ್ತು ನೋಟಿಫಿಕೇಶನ್ ಆಗ್ತದೆ. ನಮ್ಮದು ಇದು ಸೆಕೆಂಡ್ ಫೇಸ್ ಆಫ್ ಎಲೆಕ್ಷನ್ಸ್. ಅದರಲ್ಲಿ ನಮ್ಮ ಚಾಮರಾಜನಗರ ಅಸೆಂಬ್ಲಿ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಕೂಡ ಸೇರಿ ಸೇರಿರ್ತದೆ. ಅದರಲ್ಲಿ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಗುಂಡ್ಲುಪೇಟೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಟ್ಟು ಇನ್ನೂರ ನಲವತ್ತೊಂಬತ್ತು ಪೋಲಿಂಗ್ ಸ್ಟೇಷನ್ಸ್ ಇದೆ. ಒಟ್ಟು ವೋಟರ್ಸ್ ಎರಡು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ಹದಿನಾರು, ಪುರುಷರು ಒಂದು ಲಕ್ಷದ ಐದು ಸಾವಿರದ ಮುನ್ನೂರ ನಲವತ್ತಾರು, ಮಹಿಳೆಯರು ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕು, ಟ್ರಾನ್ಸ್ಜೆಂಡರ್ಸ್ ಅಂತ ಏನು ಕರಿತೀವಿ ಅವರು ಹದಿನಾರು ಇದ್ದಾರೆ. ಅದರಲ್ಲಿ ನಾವು ಈಗಾಗಲೇ ಎ ಎಸ್ ಡಿ ಮತದಾರನೆಲ್ಲ ಗುರುತಿ ಗುರುತಿಸಿದ್ದೇವೆ. ಆಬ್ಸೆಂಟ್, ಶಿಫ್ಟೆಡ್, ಅನ್ಪೇಡ್ ವೋಟರ್ಸ್ನೆಲ್ಲ ಗುರುತಿಸಿದ್ದೇವೆ. ಆಮೇಲೆ ಮೂರು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟು ಸೀನಿಯರ್ ಸಿಟಿಸನ್ಸ್ ಅಂತ ಏನು ಹೇಳ್ತೀವಿ ಅವರಿದ್ದಾರೆ, ಮತದಾರರಿದ್ದಾರೆ. ಅದು ಟೋಟಲ್ ಅಲ್ಲೇ ಬರ್ತಾರೆ. ಮತ್ತೆ ಮೂರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ವೋಟರ್ಸ್ ಏನಿದ್ದಾರೆ ಅವ್ರು ಬರ್ತಾರೆ. ಸೊ ಇವ್ರಿಗೆ ಈಗಾಗಲೇ ಈಗಾಗಲೇ ನಾವು ಚುನಾವಣಾ ಆಯೋಗದ ನಿರ್ದೇಶನದಂತೆ ಬನ್ನಿ. ಇನ್ನೊಂದು ತಮಿಳ್ನಾಡು ಬಾರ್ಡರ್, ತಮಿಳ್ನಾಡು ಬಾರ್ಡರ್ ಕಿಕ್ನಾಳ ಗೊತ್ತಿದೆ, ಬಂಡೀಪುರ ಅಲ್ಲಿ ನಿರ್ವಹಿಸ್ತಾ ಇದೆ. ಇನ್ನೊಂದು ಇಲ್ಲಿ ಮದ್ದೂರು ಚೆಕ್ ಪೋಸ್ಟ್, ಅಲ್ಲಿ ಒಂದು ಕೂಡ ಚೆಕ್ ಪೋಸ್ಟ್ ನಿರ್ವಹಿಸ್ತಾ ಇದ್ದೇವೆ. ಸೊ ರೌಂಡ್ the clock ಅಲ್ಲಿ.
ಚೆಕ್ ಪೋಸ್ಟ್ಗಳಿದೆ. ಅವರು ಪ್ರತಿ ಇದರಲ್ಲೂ ಚೆಕ್ ಪೋಸ್ಟ್ಗಳನ್ನು ಎಲ್ಲ ಎಂಟ್ರಿ ವೆಹಿಕಲ್ಸ್ಗಳಿಗೆ ತಪಾಸಣೆಯನ್ನು ಮಾಡ್ತಾರೆ. ಆಮೇಲೆ ಏನಾದರೂ ಅಲ್ಲಿ ಸೀಸ್ ಆದರೆ ನಮ್ಮ ಎಫ್ ಎಸ್ ಟಿ ತಂಡ ಇದೆ. ಪ್ರತಿಯೊಂದು ಒಂದು ಮೂರು ತಂಡ, ಒಂದು ಶಿಫ್ಟ್ಗೆ ಮೂರು ತಂಡ ಅಂತ ಇದೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಅವರು ತಂಡಗಳು ಹೋಗಿ ಅದನ್ನು ಏನು ಪ್ರೊಸೀಜರ್ ಮಾಡಬೇಕು, ಒಂದು ಮಹಜರೆಲ್ಲ ಮಾಡಿ ಅದನ್ನು ನೆಕ್ಸ್ಟ್ ಕ್ಯಾಶ್ ಸೀಜರ್ ಕಮಿಟಿಗೆ ಕೊಡಬೇಕಾ ಕ್ಯಾಶ್ ಆದರೆ, ಅದನ್ನೆಲ್ಲ ಒಂದು ಪ್ರಕ್ರಿಯೆಯನ್ನು ನಿರ್ವಹಿಸ್ತಾರೆ. ಆಮೇಲೆ ಈಗ ನಮಗೆ ಒಂದು ಸಿಂಗಲ್ ವಿಂಡೋ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಸಿಂಗಲ್ ವಿಂಡೋ ಅದು ಪರ್ಮಿಷನ್ ಟೀಮ್. ಅದು ಅದು ಏನಂದರೆ ಆಫ್ಲೈನ್ ಇಲ್ಲ, ಆನ್ಲೈನ್ ಇದೆ. ಯಾವುದೇ ರಾಜಕೀಯ ಪಕ್ಷಗಳು, ಮುಖಂಡರು ಅವರು ಒಂದು ಸಭೆ ನಡೆಸಬೇಕಾದ್ರೆ, ಸಮಾರಂಭ ನಡೆಸಬೇಕಾದ್ರೆ ಎಲ್ಲ ಆನ್ಲೈನಲ್ಲಿ ಸುವಿಧಾ ಈ ಆ್ಯಪ್ ಮೂಲಕನೇ ಅವ್ರು ಅರ್ಜಿ ಸಲ್ಲಿಸಬೇಕು. ಆ ಅರ್ಜಿನ ನಾವು ಏನು ಮಾಡ್ತೀವಿ, ಡೌನ್ಲೋಡ್ ಮಾಡಿಕೊಂಡು ಒಂದು ಸಿಂಗಲ್ ವಿಂಡೋ, ಅದರಲ್ಲಿ ನಮ್ಮ ಪೊಲೀಸ್ ಇವೆಲ್ಲ ನಡೀತಾ ಇರುತ್ತೆ. ಅದು ರಾಜಕೀಯೇತರ ಚಟುವಟಿಕೆ ಇರ್ತದೆ, ದೇವಸ್ಥಾನ, ಜಾತ್ರೆ, ಉತ್ಸವಗಳು ನಡೀತಾ ಇರುತ್ತೆ. ಅದಕ್ಕೆ ಆ್ಯಕ್ಚುಲಿ ಆಫ್ಲೈನಲ್ಲೇ ನಾವು ಪರ್ಮಿಷನ್ನ ನಾವು ಕೊಡ್ತೀವಿ. ಅದರಲ್ಲಿ ಏನಾದಂದರೆ ಅವರು ಯಾವುದೇ ರಾಜಕೀಯ ಚಟುವಟಿಕೆಗಳನ್ನು ಬೆರೆಸುವಂತಿಲ್ಲ, ಮಿಕ್ಸ್ ಮಾಡುವಂಥದ್ದಿಲ್ಲ. ಅವ್ರ ಫೋಟೋಗಳು ಹಾಕೋದು ಅಥವಾ ಇನ್ನೇನು ಅವ್ರ ಪರ ಕ್ಯಾಂಪೇನ್ ಮಾಡೋದು ಅವೆಲ್ಲ ಮಾಡುವಂಗಿಲ್ಲ. ಅದನ್ನು ನಾವು ಸ್ಟ್ರಿಕ್ಟಾಗಿ ಎನ್ಫೋರ್ಸ್ಮೆಂಟ್ ಮಾಡಿ ಮಾಡಲಿಕ್ಕೆ ಅವ್ರಿಗೆ ತಿಳಿಸ್ಬಿಟ್ಟು ಆ ಷರತ್ತುಗಳನ್ನ ಹಾಕಿ ಕೊಟ್ಟಿರ್ತೀವಿ. ಆಮೇಲೆ ಅಲ್ಲೂ ಸಹ ನಮ್ಮ F S T, V S T ತಂಡದವರು, ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅವರು ಕೂಡ ಭೇಟಿ ನೀಡಿದ್ದಾರೆ. ಅವರು ಏನು ಸುಮ್ಮನೆ ಇರೋದಿಲ್ಲ, ಅವರು ಕೂಡ ಹೋಗಿ ಭೇಟಿ ಮಾಡಿ ವಿಡಿಯೋ ಮಾಡ್ತಾರೆ. ಅಲ್ಲೇನಾದ್ರು ಯಾರು ರಾಜಕೀಯ ಬಗ್ಗೆ ಏನಾದ್ರು ಮಾಡ್ತಾ ಇದ್ರೆ ಅದು ಮತ್ತೆ ಅದು ಕ್ರಮ ತಗೊಳ್ಳಿಕ್ಕೆ ನೆಕ್ಸ್ಟ್ ಪ್ರೊಸೆಸಿಂಗ್ ಆಗ್ತದೆ. ಮತ್ತು ಮದುವೆ ಶುಭ ಕಾರ್ಯಗಳಿಗೆ ಅದು ಯಾವುದು ಏನೂ ಅಗತ್ಯ ಇಲ್ಲ, ಆದರೂ ಕೆಲವರು ಬರ್ತಾರೆ, ನಾವು ಹೇಳಿ ಕಳಿಸ್ತೀವಿ ಅವ್ರಿಗೆ. ಗೃಹ ಪ್ರವೇಶ ಅಥವಾ ಇನ್ನೇನೋ ನಾಮಕರಣ ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ, ಅದಕ್ಕೆಲ್ಲ ನಾವು ಹೇಳಿರ್ತೀವಿ, ನೀವೇನು ಬೇಡ, ಪರ್ಮಿಷನ್ ಏನು ಬೇಡ, ಆದರೆ ನೀವು ಯಾವುದು ಬಾವುಟ ಕಟ್ಟೋಂಗಿಲ್ಲ, ಯಾವುದೇ ರಾಜಕೀಯ ಪಕ್ಷದ ಚಿಹ್ನೆಯನ್ನು ಅಳವಡಿಸ್ಕೊಂಡು ಆ ಥರ ಫಂಕ್ಷನ್ ಮಾಡೋಂಗಿಲ್ಲ, ಅದನ್ನು ನಾವು ಸ ಹೇಳಿರ್ತೀವಿ. ಸೊ ಅದು ಆ ಥರ ಏನೋ ಮಾಡಿದ್ರೆ ಮಾತ್ರ ಅವ್ರ ಮೇಲೆ ಕ್ರಮ ಆಗೋದು ಚಾನ್ಸಸ್ ಇರ್ತದೆ.
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಜೆ ಮಂಜುನಾಥ್, ವೃತ್ತ ನಿರೀಕ್ಷಕರಾದ ಪರಶಿವಮೂರ್ತಿ, ವನರಾಜು ಹಾಗೂ ದ್ವಿತೀಯ ದರ್ಜೆ ತಹಶೀಲ್ದಾರ್ ಮಹೇಶ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ಚುನಾವಣೆ ಅಧಿಕಾರಿಗಳು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನೆಗಾಲ, ಗುಂಡ್ಲುಪೇಟೆ.